ತನಿಖೆಯ ವಿಳಂಬ ನೀತಿಯನ್ನು ನ್ಯಾಯಾಲಯ ಗಣನೆಗೆ ತೆಗೆದುಕೊಳ್ಳಲ್ವಾ? ಯಾಕಂದರೆ ಈ ಪ್ರಕ್ರಿಯೆ ಈಗಾಗಲೇ ನ್ಯಾಯಾಲಯದ ಮುಂದೆ ಇದೆ.
ಹ್ಞೂ ಹೌದು, ಯಾಕೆ ಅಂತ ಹೇಳಿದರೆ ವಿಳಂಬಗತಿಯೇ ಇಲ್ಲಿ ಅಡ್ವಾಂಟೇಜ್. ನ್ಯಾಯಾಲಯ ಆಮೇಲೆ ಕೊಡ್ತು, ಇವರು ಯಾವ ಪ್ರಕ್ರಿಯೆಗೂ ಚಾಲನೆ ಕೊಡದೆ ಏನೋ ಚೌಕಾಶಿ ನಡೀತಾ ಇತ್ತು ಅನ್ಸುತ್ತೆ. ಯಾರ ಯಾರ ಮೂಲಕವಾಗಿ ಚೌಕಾಶಿ ನಡೀತಿತ್ತು ಅಂತ ನಾನು ಹೇಳಲಾರೆ. ಆದರೆ ಇಲ್ಲೊಂದು ಚೌಕಾಶಿ ವ್ಯವಹಾರ ನಡೆದಿದೆ. ಆ ಚೌಕಾಶಿ ವ್ಯವಹಾರಕ್ಕೆ ನಮ್ಮ ಕಾನೂನು ಸುವ್ಯವಸ್ಥೆಯ ಅಧಿಕಾರಿಗಳು ಛೂ ಕೊಡುವವರಿಲ್ಲದೆ ಇವರು ಛೂ ಆಗಲಿಲ್ಲ. ಅದು ಭಾರಿ ಮುಖ್ಯವಾದಂಥ ಅಂಶ. ಛೂ ಕೊಡುವವರು ಬೇಕಲ್ಲ. ಏಯ್ ಏನು ಮಾಡ್ತಿದ್ದೀರಿ ಆ ನಿಮ್ಮನ್ನ ಏನು ಅಲ್ಲಪ್ಪ, ಪ್ರಜ್ವಲ್ ರೇವಣ್ಣ ಮತ್ತು ಸೂರಜ್ ರೇವಣ್ಣ, ರೇವಣ್ಣ ಭವಾನಿ ಮೇಲೆ ಛೂ ಅಂದ ಕೂಡಲೇ ಅಟ್ಯಾಕ್ ಆಗ್ತದೆ. ಆದರೆ ಇಲ್ಯಾಕೆ ಇದೊಂದು ಸಂಶಯ ಕೆಡೆ ಮಾಡಿಕೊಡಲ್ವಾ? ಅದರಿಂದ ಈ ಥರದ ಪ್ರಕ್ರಿಯೆಯನ್ನು ನಾವು ನಿಲ್ಲಿಸಬೇಕು. ಒಳ್ಳೆ ಯಾಕೆ ಅಂತಂದರೆ ಅಧಿಕಾರಿಗಳ ಕೈ ಕಟ್ಟುವಿಕೆ ಒಳ್ಳೆಯ ಲಕ್ಷಣ ಅಲ್ಲ. ಒಂದು ಸುಸಮಾಜದಲ್ಲಿ ನಾನೊಬ್ಬ ಅಪರಾಧ ಮಾಡಿದರೆ ಇದನ್ನು ನಾವು ಅತೀತರಲ್ಲ, ಒಳಗಡೆ ಹೋಗ್ಬೇಕು, ಆಯ್ತಪ್ಪ ನೀನು ಎನ್ಕ್ವೈರಿ ಏನಿದೆ ಅದಕ್ಕೆ ನಾನು ಬದ್ಧ ಇದ್ದೀನಿ ಎನ್ನುವಂತಹ ಮಾತನ್ನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವನು ಹೇಳಲೇಬೇಕು. ಇಲ್ವಾ ನಾನು ನಿರಾಪರಾಧಿ ಆಗಿದ್ದೇನೆ, ಯಾಕೆ ಹಿಂಗೆ ಸಿಗಿಸ್ತಿದ್ದೀರಿ ಅಂತದ್ದು ಹೇಳ್ಬೇಕು. ಒಬ್ಬ ಅಮಾಯಕನನ್ನು ಅಪರಾಧಿಯನ್ನಾಗಿ ಮಾಡುವಂಥದ್ದು, ಒಬ್ಬ ಅಪರಾಧಿಯನ್ನ ಅಮಾಯಕನಾಗಿ ಸೃಷ್ಟಿಸುವಂಥದ್ದು, ಆ ಮೂಲಕವಾಗಿ ಕೆಲವು ನಮ್ಮವರನ್ನೇ ಬಳಸ್ಕೊಳ್ಳುವಂಥದ್ದು, ಮೀಡಿಯಾ, ಸ್ವಯಂ ಸೇವಾ ಸಂಸ್ಥೆಗಳು, ಸಂಘಟನೆಗಳು ಬಳಸ್ಕೊಂಡು ಕೆಲವ್ರ ವಿರುದ್ಧ ದಂಗೆ ಏಳಿ ಎನ್ನುವಂಥದ್ದು, ಕೆಲವ್ರ ವಿರುದ್ಧ ದಂಗೆ ಏಳಬೇಡಿ ಅನ್ನುವಂಥದ್ದು, ಇದೆಲ್ಲಿಯೂ ಪಾರದರ್ಶಕತೆಯನ್ನು ಸೃಷ್ಟಿಸುವುದಿಲ್ಲ, ಸುಸಮಾಜದ ಲಕ್ಷಣವೂ ಅಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಫಿಲಾಸಫಿ ಮಾತಾಡ್ತಿದ್ದೀನಿ ಅನ್ನುವ ಅರ್ಥದಲ್ಲಿ ತಗೊಳ್ಬೇಡಿ. ಇಲ್ಲಿಯ ಪ್ರಾಯೋಗಿಕ ಸತ್ಯಗಳೇನಿದೆ, ಸತ್ಯದ ದಾರಿಯನ್ನು ನಾವು ಹುಡುಕಬೇಕಾಗಿದೆ. ಇಲ್ಲಿ ಸಜ್ಜನಿಕೆ, ಸೋಲು ಅಥವಾ ಧನ್ ದಮನಿತರ ನೋವುಗಳು ಇವು ದಾಖಲಿಸುವ ಪ್ರಕ್ರಿಯೆಯಲ್ಲಿ ನಾವಿರಬೇಕು. ಪೌರ ಪ್ರಜ್ಞೆ ಉಳ್ಳವರು, ಪೌರ ಪ್ರಜ್ಞೆ ಉಳ್ಳವರು ಅಲ್ಲೆಲ್ಲೋ ಆ ಮಗು ಒಂದು ತನ್ನ ನ್ಯಾಯ ಸಿಕ್ಕಲಿಲ್ಲ ಅಂತ ಹೇಳಿ ಹೊಟ್ಟೆ ಬಿಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಕೈಗಳನ್ನ ಬೇಡ್ಕೊಂಡು ನ್ಯಾಯದಾನ ಕೊಡಿ ಎಂದಾಗ ನಾವು ಕಣ್ಣು ಮುಚ್ಚಿ ಕೂತ್ಕೊಂಡು ಆಟ ಆಡೋದಲ್ಲ. ಆಗಿರುವ ಸತ್ಯ ಸತ್ಯವೇ ಅಲ್ವಾ? ಸತ್ಯವೇ ಅಲ್ವಾ? ಇದೊಂದು ಏನು ಮಾಡ್ತೀವಿ ಹೇಳು ಅಂತಂದಾಗ ಹೇಳ್ತಾರೆ. ಹಾಗಾದರೆ ವಿಡಿಯೋ ಇಟ್ಕೊಂಡು ಹೋಗೋದು ಅವಳ ಚಾರಿತ್ರ್ಯದ ಬಗ್ಗೆ ಸ್ಪಷ್ಟವಾಗಿ ಮತ್ತೆ ನೀಲಮಣಿ ರಾಜರವರು ಹೇಳ್ತಾರೆ. ಯಾವುದೇ ಚಾರಿತ್ರ್ಯವಧೆ ಮಾಡುವುದು, ಯಾವುದೇ ಪಾರದರ್ಶಕವಾಗಿ ಹಿಂಸೆ ಕೊಡುವಂಥದ್ದು ಮಾಡಿದರೆ ಎಚ್ಚರಿಕೆ ಅನ್ನುವಂಥ ಮಾತನ್ನು ಕೂಡ ಅದೇ ಆದೇಶದಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ಅವಳ ಚಾರಿತ್ರ್ಯ ನಲವತ್ತು ಕೇಸ್ ಎಲ್ಲಿದೆಯಪ್ಪ? ನಲವತ್ತು ಕೇಸ್ ಹಾಕ್ಬೇಕಲ್ವಾ? ಒಂದು ಇಪ್ಪತ್ತು ಕೇಸ್ ಆದರೂ ಹಾಕ್ಬೇಕು, ಒಂದು ಇಪ್ಪತ್ತೈದು ಕೇಸ್ ಆದರೂ ಹಾಕ್ಬೇಕು. ಓಕೆ, ಪಟ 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 ಅಂತ ಹಾಕ್ಬೇಕು. ಇವಳಿಗೆ ಚಾಳಿ ಇದೆ ಏನ್ರಿ? ನ್ಯಾಯ ಕೇಳಕ್ ಹೋಗ್ತಿದ್ದಂಗೆನೆ ಈಗ ನಾವು ಒಂದಷ್ಟು ಜನ ಕೆಟ್ಟ ಅಧಿಕಾರಿಗಳನ್ನ ಬೈದಿರ್ತೀವಿ, ಅಥವಾ ಕೆಟ್ಟ ರಾಜಕಾರಣಿಗಳನ್ನ ಬೈದಿರ್ತೀವಿ, ಕೆಟ್ಟ ಸ್ವಾಮೀಜಿಗಳನ್ನ ಬೈದಿರ್ತೀವಿ. ಸ್ವಾಮೀಜಿಗಳೆಲ್ಲ ಇಂಥ ಕಳ್ಳ ಕ್ವಾಕರು ಕೊಳಕರು ಅಂದರೆ ನಮ್ಮ ಕತೆ ಏನಾಗಬೇಕು? ಅಥವಾ ರಾಜಕಾರಣಿಗಳೆಲ್ಲ ಕೆಟ್ಟವರು ಅಂದರೆ ನಮ್ಮ ಕತೆ ಏನಾಗಬೇಕು? ಅಥವಾ ಸ್ವಯಂ ಸೇವಾ ಸಂಸ್ಥೆಗಳೆಲ್ಲ ಅಪ್ರಾಮಾಣಿಕವಾಗಿ ನಡೆಯ ನಡೀತದೆ ಅಂತ ಹೇಳಿದರೆ ಏನಾಗಬೇಕು? ಜನಸಾಮಾನ್ಯರಿಗೆ ಒಂದು ನ್ಯಾಯ ಬೇಕಾಗಿದೆ. ಅದು ಎಷ್ಟು ಸಂಭ್ರಮ ಪಡ್ತಾರೆ ಜನಸಾಮಾನ್ಯರು, ಸತ್ಯ ಹೇಳ್ತಿದ್ರೆ ಸಂತೋಷ ಪಡ್ತಾರೆ. ಯಾಕೆ ಅಂತ ಹೇಳಿದರೆ ಅವರ ನಡುವೆ ಒಬ್ಬ ಸತ್ಯವನ್ನು ಹುಡುಕುವವನು ಬೇಕಾಗಿದ್ದಾನೆ. ಸತ್ಯ ಯಾವತ್ತೂ ಕೂಡ ಪಾರದರ್ಶಕವಾಗಿರುತ್ತೆ. ಸತ್ಯ ಯಾವತ್ತೂ ಕೂಡ ಒಂದು ಕಳಂಕಿತ ವ್ಯಕ್ತಿತ್ವವನ್ನು ಮಾಡಲಿಕ್ಕೆ ಇರೋದಿಲ್ಲ. ಈ ಕಾರಣದಿಂದಲೇ ಅವಳು ಪ್ರತಿಯೊಬ್ಬರ ಮನೆಗೆ ಹೋಗ್ತಾಳೆ. ಆದರೆ ನೀವು ಏನು ಅಂತ ಹೇಳಿದರೆ, ಓದಿದಂಥವರು, ತಿಳುವಳಿಕಸ್ಥರು, ಮಾಧ್ಯಮದವರು, ನಲವತ್ತು ಕೇಸ್ ಇದೆ ಅಂತೇಳಿ ನಮ್ಮ ಗೃಹ ಮಂತ್ರಿಗಳು ಹೇಳ್ಬಿಡ್ತಾರೆ. ಅವಳ ಚಾಳಿಯೇ ಇದು. ಅಲ್ಲಪ್ಪ, ತನಿಖೆ ಮಾಡುವ ಮೊದಲೇ ಈ ಮಾತನ್ನು ಹೇಳಿದರೆ ನಿನ್ನ ಕೆಳ ಅಧಿಕಾರಿಗಳ ಕಥೆ ಏನಾಗಬೇಕು? ಹಾಂ, ಏನಾಗಬೇಕಾಗಿದೆ? ಇಲ್ಲ ಈ ಥರದ, ಅಯ್ಯೋ ಈ ಥರದ್ದೇ. ಯಾಕೆ ಅಂತ ಹೇಳಿದರೆ ಇದು ಒಳ್ಳೆಯ ಲಕ್ಷಣವನ್ನು ತೋರಿಸೋದಿಲ್ಲ, ಮೃದುತ್ವವನ್ನು ತೋರಿಸೋದಿಲ್ಲ, ಇಲ್ಲದವರ ಪರವಾಗಿ ನಿಲ್ಲುವ ಪ್ರಕ್ರಿಯೆಯನ್ನೇ ತೋರಿಸೋದಿಲ್ಲ. ಇವರ ರಾಜಕೀಯ ಏನೇ ಮಾಡಿಕೊಳ್ಳಿ, ಇವರ ಅಧಿಕಾರಿಗಳನ್ನ ಹೇಗೇ ಆದರೂ ಬಳಸ್ಕೊಳ್ಳಿ, ಆದರೆ ಇಲ್ಲದವರ ಪರವಾಗಿ ಒಂದು ಧ್ವನಿಯನ್ನು ನೀವು ಕೊಡಲೇಬೇಕಲ್ವ? ಯಾರೇ ಆಗಿರಲಿ ಆಡಳಿತದಲ್ಲಿ, ಅದು ಯಾವನೇ ಆಗಿರಲಿ, ನಿನ್ನ ಅಂತರ್ಸಾಕ್ಷಿಯ ಪ್ರಜ್ಞೆ ಅನ್ನೊಂದೊಂದಿರುತ್ತೆ. ಅದೇ ಪೂರ್ವ ಪ್ರಜ್ಞೆ, ಅದೇ ಅಂತಃಕರಣದ ಪ್ರಜ್ಞೆ, ಅದೇ ಮಮತೆಯ ಪ್ರಜ್ಞೆ. ಈ ಈ ಅಂಶಗಳಿಲ್ಲದೆ ಬರೀ ಸೀಳುಬಾಕಂತರ ಎಲ್ಲವನ್ನು ಭಕ್ಷಿಸುವ ಪ್ರಕ್ರಿಯೆಯಲ್ಲಿ ಚಾಲನೆ ಕೊಟ್ಬಿಟ್ರೆ ಏನಾಗುತ್ತೆ? ಇದು ಒಂದು ವಿಲಕ್ಷಣವಾದಂಥ ಪ್ರಪಂಚಕ್ಕೆ ನಾವು ಕಾಲಿಡ್ತಿದ್ದೀವೇನೋ ಅಂತ ಅನ್ನಿಸ್ತದೆ. ಅದರಿಂದಾಗಿ ಮತ್ತೆ ಮತ್ತೆ ಹೇಳುವಂಥದ್ದು, ಮಗದೊಮ್ಮೆ ಹೇಳುವಂಥದ್ದು, ಬೂಕನಕೆರೆ ಯಡಿಯೂರಪ್ಪನವರು ಮಕ್ಕಳಿಗೆ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನು ತಂದುಕೊಟ್ಟವರು. ಎಲ್ರಿಗೂ ಸೈಕಲನ್ನು ಕೊಟ್ಟು, ಓದ್ತಿರುವಂಥ ಹೆಣ್ಣು ಮಕ್ಕಳಿಗೆ ಸೈಕಲನ್ನು ಕೊಟ್ಟು ಅವರಿಗೊಂದು ಸ್ವಾತಂತ್ರ್ಯದ ಭಾವನೆಯನ್ನು ಮೂಡಿಸಿದಂಥವರು, ವಿಚಾರಗಳನ್ನು ಮೂಡಿಸಿದಂಥವರು, ಭಾಳಷ್ಟು ಹೆಣ್ಣು ಮಕ್ಕಳಿಗೆ ಭಾಳಷ್ಟು ಕಾರ್ಯಕ್ರಮವನ್ನು ತಂದಂಥವರು. ಅವರು ಪಾರದರ್ಶಕವಾಗಿ ನಡ್ಕೋಬೇಕಾಗಿದೆ. ಈಗ ವಿಚಾರದಿಂದ ನಡ್ಕೋಬೇಕಾಗಿದೆ. ತನ್ನದೇ ಹೆಣ್ಣು ಮಗಳು ತನ್ನ ಮೇಲೆ ಆರೋಪ ಹೊರಿಸಿದಾಗ ಯಾವ ರೀತಿ ಪಾರದರ್ಶಕವಾಗಿರಬೇಕು ಆ ರೀತಿಯ ಪಾರದರ್ಶಕವಾಗಿ ಶ್ರೀಯುತ ಯಡಿಯೂರಪ್ಪನವರು ಇರಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ತಪ್ಪನ್ನು ಸಮರ್ಥಿಸಿದಾಗತ್ತೆ.
ಆ ಕಾರಣದಿಂದ ವಿನಂತಿಸಿಕೊಳ್ಳುವಂಥದ್ದು, ವಿಚಾರಿಸ್ಕೊಳ್ಳುವ ರೀತಿಯಲ್ಲಿ ಕೇಳಿಕೊಳ್ಳುವಂಥದ್ದು, ನ್ಯಾಯದ ಪ್ರಕ್ರಿಯೆಗೆ ಚಾಲನೆ ಕೊಡಲಿ. ಮತ್ತು ಅವಳ ಸಾವು ಕೂಡ ಅನುಮಾನಾಸ್ಪದವಾಗಿದೆ, ಅದರ ಬಗ್ಗೆಯೂ ಸಮಗ್ರವಾಗಿ ತನಿಖೆ ನಡೀಲಿ ಅನ್ನುವಂಥದ್ದು ನಮ್ಮ ರಿಕ್ವೆಸ್ಟ್. ನಮಸ್ಕಾರ.